ನಮಸ್ಕಾರಪ್ಪ ಎಲ್ಲ ಮಂದಿಗ, ನಾನು ನಿಮ್ಮ ಗುರು ಆಲದಿ ಮಾತಾಡಕತ್ತೀನಿ. ಇವತ್ತು ಲೋಕಸಭಾ ಚುನಾವಣೆಯ ಒಂದು ಮತವನ್ನು ಹಾಕ್ಲಿಕ್ಕೆ ಅಂತ ಹೋಗ್ತಾ ಇದ್ದೀವಿ. ನಮ್ಮ ಹುಬ್ಬಳ್ಳಿಯ ಬಿಡ್ನಾಳ್ ಏರಿಯಾದಲ್ಲಿ ಬರುವಂಥ ನಮ್ಮ ಮತಗಟ್ಟೆಯನ್ನು ನೋಡ್ಲಿಕ್ಕೆ ಅಂತ ಹೋಗ್ತಾ ಇದ್ದೀವಿ. ಸ್ನೇಹಿತರೆ, ನಾನು ಕೂಡ ಮತವನ್ನು ಹಾಕಿ ಬರ್ತೀನಿ. ಅಲ್ಲಿ ಜನರು ಏನು ಮಾತಾಡ್ತಾರೆ, ಏನು ಹೇಳ್ತಾರೆ ಅಂತ ಕೇಳೋಣ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಬಿಡನಾಳ. ಇದು ನಮ್ಮ ಬೇಡ್ನಾಳದಲ್ಲಿ ಏರಿಯಾದಲ್ಲಿ ಬರುವಂಥ ಒಂದು ಸ್ಕೂಲು, ಮತಗಟ್ಟೆ ಅಂತ ಹೇಳ್ಬೋದು. ಇಲ್ಲಿ ಬರುವಂಥ ಮತದಾನಿಗಳು ಏನು ಮಾತಾಡ್ತಾರೆ, ಏನು ಹೇಳ್ತಾರೆ ಅಂತ ಕೇಳೋಣ ಬರ್ರಿ.
ನಮಸ್ತೆ ಅಣ್ಣಾಜಿ ಅವರೇ.
ನಮಸ್ಕಾರ ರೀ, ನಮಸ್ಕಾರ ರೀ.
ಅಣ್ಣಾಜಿ, ನಿಮ್ಮ ಪೂರ್ತಿ ಹೆಸರು?
ಶಂಕರ್ ಸಿದ್ದಪ್ಪ ಕೋಲ್ಕಾರ್ ಅಂತ ರೀ.
ಅಣ್ಣಾಜಿ, ಹೆಂಗೆ ಅನಿಸ್ತಾ ಇದೆ ನಿಮ್ಮ ಮತದಾನ ಮಾಡಿ?
ಮತದಾನ ಮಾಡಿ ಭಾಳ ಖುಷಿ ಆಗೈತಿ.
ಹ್ಞೂ
ಭಾರತೀಯರಾದ ನಾವೆಲ್ಲರೂ ನಮ್ಮೆಲ್ಲರ ಹಕ್ಕೈತಿ ಇದು ವೋಟ್ ಮಾಡೋದು.
ಹ್ಞೂ ಹ್ಞೂ
ಹಿಂಗಾಗಿ ಎಲ್ಲರೂ ವೋಟ್ ಮಾಡಬೇಕಾಗಿ ನಾನು ಕೇಳ್ಕೊತಾ ಇದ್ದೀನಿ.
ಅಲ್ಲ, ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಈಗ ಸಿಟಿಲಿ ಎಲ್ಲ ಒಂಥರ ಒಂದು ಕಲ್ಚರ್ ನಡೆದಿದೆ. ಯಾವ ಕಲ್ಚರಪ್ಪ ಅಂತಂದ್ರೆ, ವೋಟಿಂಗ್ ಡೇ ಬಂದ ತಕ್ಷಣ ಎಲ್ಲರೂ ಟ್ರಿಪ್ಪಿಗೆ ಹೋಗೋದು, ಎಲ್ಲರೂ ಒಂದು ಮಜಾ ಮಾಡಕ್ಕೆ ಹೋಗೋದು.
ಹಾಂ,
ಅಂಥವ್ರಿಗೆ ಒಂದು ನೀವು ಏನು ಸಂದೇಶ ಕೊಡಕ್ಕೆ ಇಷ್ಟಪಡ್ತೀರಿ?
ಏನಿಲ್ಲ, ಈಗ ವೋಟ್ ಟ್ರಿಪ್ ಮಾಡೋದು ಐತೆ ಐತಿ.
ಹಾಂ
ಇದು ಲೋಕಸಭಾ ಎಲೆಕ್ಷನ್ ಅಂತಂದ್ರೆ 5 ವರ್ಷಕ್ಕೊಮ್ಮೆ ನಮ್ಗೆ ಇದು ಹಕ್ಕು ಚಲಾಯಿಸೋದು ಬರೋದು.
ಹಾಂ ಹಾಂ
ಹಿಂಗಾಗಿ ಏನು ಮಾಡ್ಬೇಕು ನಾವು, ಪ್ರತಿಯೊಬ್ಬರು ವೋಟ್ ಹಾಕಿ ಬೇಕಾದಲ್ಲಿ ಹೋಗ್ಬೋದಲ್ಲ ನಾವು.
ಹಾಂ ಹಾಂ ಹಾಂ
ವೋಟ್ ಹಾಕಿದ್ಮ್ಯಾಗ ಬೇಕಾದಲ್ಲಿ ಹೋಗ್ಬೋದು.
ಓಕೆ ಓಕೆ, ಧನ್ಯವಾದ ನಿಮಗೆ.
ಹಾಂ.
ದೋಸ್ತ್ರೆ ನೋಡ್ರಿಪ್ಪ, ಕಾಣತೈತಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಬಿಡ್ನಾಳ್ ಹುಬ್ಬಳ್ಳಿ ಅಂತ. ನೋಡ್ರಿ, ಸಖಿ ಮತದಾನ ಕೇಂದ್ರ ಅಂತ ಬರ್ತಾ ಇದೆ. ಎಷ್ಟು ಚೆನ್ನಾಗಿ ಬರೆದಿದ್ದಾರೆ. ನಾವು ಕೂಡ ಇವಾಗ ಒಳಗಡೆ ಹೋಗಿ ಓಟನ್ನ ಹಾಕೋಣ. ಅದೇ ರೀತಿ ಇಲ್ಲಿ ಬಂದಂತ ಇನ್ನೊಬ್ರು ಯಾವ ಮತದಾನಿಗಳು ಏನು ಮಾತಾಡ್ತಾರೆ, ಏನು ಹೇಳ್ತಾರೆ ಅಂತ ಕೇಳೋಣ. ಮಸ್ತಾಗಿರುವಂಥ ಒಂದು ಮತದಾನ ಎಲ್ಲರ ಜವಾಬ್ದಾರಿ ಕೂಡ. ಇನ್ನೊಬ್ರು ಏನು ಮಾತಾಡ್ತಾರೆ, ಏನು ಹೇಳ್ತಾರೆ ಅಂತ ಕೇಳೋಂಬರಿ.
ನಮಸ್ತೆ ಅಣ್ಣಾಜಿ.
ನಮಸ್ಕಾರ ಎಲ್ರಿಗೂ.
ನಮಸ್ತೆ, ಹೇಗಿದ್ದೀರಿ? ಆರಾಮಿದ್ದೀರಿ?
ಎಲ್ಲ ಆರಾಮಿದ್ದೀವಿ.
ಅಣ್ಣ, ನಿಮ್ಮ ಹೆಸರು, ಪೂರ್ತಿ ಹೆಸರು?
ನಮ್ಮ ಹೆಸರು ನಿಂಗಪ್ಪ ಅಂತ ಹೇಳಿ, ಬಿಡ್ನಾಳದವರು.
ಹಾಂ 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 ಅಲ್ಲ, ಯಾವ ರೀತಿ ಖುಷಿ ಆಗ್ತದೆ ನೀವು?
ಎಲ್ಲ ತುಂಬ ಖುಷಿ ಆಗ್ತಾ ಇದೆ. ದೇಶಕ್ಕಾಗಿ ನನ್ನ ಮೊದಲ ಮತ ಬಿದ್ದಿದೆ.
ಹಾಂ ಹಾಂ
ದೇಶದ ಅಭಿವೃದ್ಧಿಗಾಗಿ, ದೇಶದ ಏಳಿಗೆಗಾಗಿ ಪ್ರತಿಯೊಬ್ಬರು ಎಲ್ಲರೂ ದಯಮಾಡಿ ಮತದಾನ ಮಾಡಿ.
ಹಾಂ
ದೇಶದ ಅಭಿವೃದ್ಧಿಗಾಗಿ ನಿಮ್ಮ ಹಕ್ಕನ್ನು ಕಳೆದುಕೊಳ್ಬೇಡಿ.
ಹಾಂ ಹ್ಞೂ
ದಯಮಾಡಿ ಎಲ್ಲರೂ ಬೇಗ ಬೇಗ ಬಂದು ನಿಮ್ಮ ಸ್ವ ಕುಟುಂಬದ ಸಮೇತ ಬಂದು ಎಲ್ಲರೂ ಮತದಾನ ಮಾಡಿ, ದೇಶದ ಜಾಗೃತಿಯನ್ನು ಮಾಡಿ, ಪ್ರತಿಯೊಬ್ಬರೂ ಬೇಗ ಮತದಾನ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಹಾಂ ಅಲ್ಲ, ಈಗ ಸಿಟಿಗಳಲ್ಲಿ ಒಂದು ಏನಾರಪ್ಪ ಒಂದು ಏನಂತಾರ, ಒಂದು ಕೆಟ್ಟ ಚಾಳಿ ನಡೆದ್ಬಿಟ್ಟೈತೆ. ಒಂದು ಕೆಟ್ಟ ಏನಂದ್ರೆ ಒಂಥರ ಈಗ ವೋಟಿಂಗ್ ಡೇ ಬಂದ ಕೂಡಲೇ ಒನ್ ಡೇ ರಜೆ ಸಿಕ್ತಪ್ಪ ಅಂತಂತೇಳಿ ಎಲ್ಲಾರು ಔಟಿಂಗ್ ಹೋಗೋದು, ಟ್ರಿಪ್ ಹೋಗೋದು, ಅದು ಇದು ಮಾಡ್ತಾರೆ. ಅಂಥವ್ರಿಗೆ ಏನೋ ಒಂದು ಸಂದೇಶ ಕೊಡಕ್ಕೆ ಇಷ್ಟಪಡ್ತೀರಿ?
ನಾವ್ ಹೇಳೋದು ಮತದಾನ ಅನ್ನೋದು ತುಂಬಾ ಮುಖ್ಯ.
ಹಾಂ
ಯಾಕಂದ್ರೆ ನಾವು ವಿದ್ಯಾದಾನ ಮಾಡಿದ್ರೆ ಸಾವಿರಾರು ಜನಕ್ಕೆ ಒಳ್ಳೇದಾಗುತ್ತೆ.
ಹಾಂ
ಕಣ್ಣು ದಾನ ಮಾಡಿದರೆ ಒಬ್ರಿಗೆ ಇಬ್ಬರಿಗೆ ಒಳ್ಳೇದಾಗುತ್ತೆ, ರಕ್ತದಾನ ಮಾಡಿದ್ರೆ ಒಬ್ರಿಗೆ ಒಳ್ಳೇದಾಗುತ್ತೆ. ಹೀಗೆ ನಾವು ಮತದಾನ ಮಾಡಿದ್ರೆ ಇಡೀ ದೇಶಕ್ಕೆ ಒಳ್ಳೇದಾಗುತ್ತೆ ಅಂತ ನಾ ಎಲ್ಲರೂ ಕೇಳ್ಕೊತೀನಿ.
ಹ್ಞೂ.
ಈಗ ಬೆಂಗಳೂರು ಸಿಟಿ ಎಲ್ಲ ನೋಡಿದೀವಿ ನಾವು, ಬರೀ 40% 50% ವೋಟಿಂಗ್ ಆಗುತ್ತೆ.
ಹಾಂ. ಓಕೆ.
ನಾ ಹೇಳೋದು, ನಿಮ್ಮ ಫಸ್ಟಿಗೆ ನೀವು ಹಾಕ್ರಿ ಓಟು, ಆಮೇಲೆ ನಿಮ್ಮ ಕುಟುಂಬದವ್ರು ಪ್ರತಿಯೊಬ್ಬರನ್ನ ಕರ್ಕೊಂಬಂದು ಹಾಕಿಸಿ ಮತದಾನ ಮಾಡಿಸ್ರಿ.
ಹ್ಞೂ.
ನನ್ನಿಂದ ಸ್ಟಾರ್ಟ್ ಆಗಿದ್ರೆ ಇಡೀ ದೇಶ ತಾನೇ ತಾನೇ ಚೇಂಜ್ ಆಗುತ್ತೆ. ಹಿಂಗಾಗಿ ಮತ್ತು ಅನೇ ಚೇಂಜಸ್ ಆಗುತ್ತೆ.
ಚೇಂಜಸ್ ಆಗುತ್ತೆ.
ಹೀಗಾಗಿ ಮೊದಲಿಗೆ ನಾವು ಹಾಕ್ಬಿಡೋಣ, ಮತದಾನ ಮಾಡಿ.
ಮೊದ್ಲು ಎಲ್ಲ ಈಗ ಸೋಷಿಯಲ್ ಮೀಡಿಯಾ ಅದು ಇದ್ರೊಳಗೆ ಬರೀ ಕಮೆಂಟ್ಸ್ ಮಾಡ್ತಾರೆ, ವೋಟ್ ಹಾಕ್ಲಾರ್ದಂಗೆ. ಫಸ್ಟ್ ನೀವು ಚೇಂಜ್ ಆಗ್ರಲ್ಲ, ಆಮೇಲೆ ದೇಶ ಚೇಂಜ್ ಆಗ್ತೈತಿ, ಹೌದನಿಲ್ರಿ?
ಕಮೆಂಟ್ಸು ಎಲ್ಲರೂ ಹಾಕ್ತಾರ.
<laughs>
ನಾನು ಅದೇ ಹೇಳಿದೆ, ನನ್ನಿಂದ ಬದಲಾವಣೆ ಸಾಧ್ಯ.
ಹಾಂ ಹಾಂ.
ನಾ ಮೊದಲು ನಿಷ್ಠಾವಂತ ವ್ಯಕ್ತಿಗೆ ನಿಮ್ಗೆ ಯಾರು ಒಳ್ಳೆ ಅನಿಸ್ತಾರ ಅವ್ರಿಗೆ ಹಾಕ್ರಿ. ನೀವು ಯಾರಿಗಾರ ಹಾಕ್ರಿ, ಯಾವುದೇ ಪಕ್ಷಕ್ಕೆ ಹಾಕ್ರಿ, ಅದನ್ನು ಮೊದಲು ಮತದಾನ ಮಾಡ್ರಿ ಅಂತ ಹೇಳೋದು ಅಷ್ಟೇ.
ಓಕೆ.
ನಿಮ್ಮ ಬೂತ್ ಫಸ್ಟ್ ನೀವು ವೋಟ್ ಹಾಕ್ರಿ, ನಿಮ್ಮ ಏರಿಯಾ ನಿಮ್ಮ ಕುಟುಂಬದವ್ರು ವೋಟ್ ಹಾಕ್ರಿ, ಆಮೇಲೆ ನಿಮ್ಮ ಬೂತ್ನವ್ರು ವೋಟ್ ಹಾಕ್ರಿ, ಹಾಗೆ ನಿಮ್ಮ ಇಡೀ ಊರಿನವ್ರು ವೋಟ್ ಹಾಕಿ ದೇಶದ ಅಭಿವೃದ್ಧಿಗಾಗಿ ಮತದಾನ ಮಾಡ್ರಿ ಅಂತೇಳಿ ಎಲ್ಲರಲ್ಲಿ ಕೇಳ್ಕೊತೀನಿ.
ಹ್ಞೂ. ಧನ್ಯವಾದ.
ಧನ್ಯವಾದ.
ದೋಸ್ತ್ರೆ ನೋಡ್ರಿಪ್ಪ, ನಾವು ಕೂಡ ಹೋಗಿ ಎಲ್ಲರೂ ವೋಟ್ ಹಾಕಿ ಬಂದ್ವಿ. ನೀವು ಕೂಡ ಹೋಗಿ ವೋಟ್ ಮಾಡ್ರಿ. ಅದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ. ಎಲ್ಲರ ಜವಾಬ್ದಾರಿ ಮತದಾನ. ಮತದಾನ ಮಾಡ್ರಿ, ದೇಶನ ಬೆಳೆಸ್ರಿ.